ಬಿಡಿಎ ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ ಆರು ಮತ್ತು ಏಳರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ಬಿಜೆಪಿಯವರು ಹಸು ಬಿಟ್ರಂತೆ ಹಸು ಬಾಲ ಹಿಡ್ಕೊಂಡ್ರಂತೆ, ಹಂಗಾಗಿದೆ ಡಿ ಕೆ ಶಿವಕುಮಾರ್ ವಿಚಾರದಲ್ಲಿ. ಯಾಕೆ ಅಂತಂದ್ರೆ C M D C M ನಡುವೆ ಕುರ್ಚಿಗಾಗಿ ಸಂಘರ್ಷ ಆಗ್ತಾ ಇದೆ, ಬೇರೆ ಬೇರೆ ವಿಷಯಗಳು ಬಿದ್ದೈತೆ. ಆದ್ರೆ ಯಾವುದೋ ಇಲ್ಲಿ ನಲ್ವತ್ಮೂರು ನಲ್ವತ್ತೇಳು ಲಕ್ಷದ ಕಾರ್ಟಿಯರ್ ವಾಚು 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 ಅಂತ ಜಪ ಮಾಡ್ತಾವ್ರೆ. ಹೌದು, ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರು ಹಾಗೆ ಡಿ ಕೆ ಶಿವಕುಮಾರ್ ನಡುವೆ ಈ ವಿಷಯದ ಬಗ್ಗೆ ಟಾಕ್ ಫೈಟ್ ಆಗ್ತಾ ಇದೆ. ಹಾಗಾಗಿ ಇದು ಇಂಪಾರ್ಟೆಂಟ್ ವಿಷಯನೇ ಅಲ್ಲ. ಇನ್ನು ಮತ್ತೊಂದು ಕಡೆ ಭಾರತ ಹಾಗೂ ರಷ್ಯಾ ಅಮೆರಿಕಾಗೆ ಸೆಡ್ ಹೊಡೆದಿದೆ. ಹೀಗೆ ಮತ್ತು ಮತ್ತಷ್ಟು ಹಲವು ಸುದ್ದಿಗಳಿದೆ ಇವತ್ತಿನ ಪ್ರೈಮ್ ಟೈಮ್ ನ್ಯೂಸ್ನಲ್ಲಿ. ಸಂಪೂರ್ಣವಾಗಿ ಸುದ್ದಿಯನ್ನು ನೋಡಿ. ನಾನು ನಿಮ್ಮ ಶಿವಕುಮಾರ್, ಎಲ್ರಿಗೂ ನ್ಯೂಸ್ಗೆ ಸ್ವಾಗತ. ಎಸ್, ಡಿ ಕೆ ಶಿವಕುಮಾರ್ ಕುರ್ಚಿಗಾಗಿ ಕಾಯ್ತಿದ್ದಾರೆ, ಸಿ ಎಂ ಕುರ್ಚಿ ಅಂತ. ಆದರೆ ಇಲ್ಲಿ ಕೆಲವರು ವಾಚ್ ಮ್ಯಾನ್ ಕೆಲಸ ಮಾಡ್ದಂಗೆ ಮಾಡ್ತಿದ್ದಾರೆ. ಅಂದರೆ ವಿಪಕ್ಷದವರು ಡಿ ಕೆ ಶಿವಕುಮಾರ್ ಅವ್ರನ್ನ ಕಾಡಿಸಿ ಚೇಡ್ಸೋದ್ ಬಿಟ್ಟು ಕುರ್ಚಿ ವಿಚಾರದಲ್ಲಿ ವಾಚ್ ಇಟ್ಕೊಂಡು ಕೂತವ್ರೆ. ಛಲವಾದಿ ನಾರಾಯಣ ಸ್ವಾಮಿಗಳು ಇದೀಗ ಕಾರ್ಟಿಯರ್ ವಾಚು ಉಲ್ಲೇಖ ಮಾಡಿಲ್ಲ ಅಲ್ಲಿ ಅಫಿಡೇವಿಟ್ ಅಲ್ಲಿ, ಏನ್ರಿ ಆಚೆ ಈಚೆ ಅಂತ. ಇದನ್ನ ವಿಧಾನಮಂಡಲ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಲಿ ಅಂತ ಡಿ ಕೆ ಶಿವಕುಮಾರ್ ಹೇಳವ್ರೆ. ಪ್ರಸ್ತಾಪ ಮಾಡಕ್ ಬೇರೆ ವಿಷಯ ಅಲ್ವೇನ? ಒಂದು ದಿನಕ್ಕೆ ಕೋಟಿಗಟ್ಟಲೆ ಖರ್ಚಾಗುತ್ತೆ ಜನರ ದುಡ್ಡು, ಅದ್ರಲ್ಲಿ ಯಾವುದೋ ನಲವತ್ತೆರಡು ಲಕ್ಷದ ವಾಚ್ ಬಗ್ಗೆ ಇಟ್ಕೊಂಡು ಕೂತ್ಕೋಬೇಕಾ? ಇಡೀ ದೇಶದಲ್ಲಿ ಚರ್ಚೆ ಆಗಲಿ, ನಾನೇನು ತೋರಿಸ್ಬೇಕಂತ ಏನಿಲ್ಲ. ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಲೋಕಾಯುಕ್ತಕ್ಕೆ ಸಲ್ಲಿಸಿದ ಅಫಿಡವಿಟ್ ನೋಡ್ಲಿ, ಅವರಿಗೆ ಕನಿಷ್ಠ ಸಾಮಾನ್ಯ ಜ್ಞಾನ ಇರಬೇಕು. ನಾನೇನಾದ್ರು ಸುಳ್ಳು ಹೇಳಿದ್ರೆ ಈಗಲೇ ರಾಜೀನಾಮೆ ನೀಡ್ತಾನೆ, ಇಲ್ಲ ಅಂದ್ರೆ ಛಲವಾದಿ ನಾರಾಯಣ ಸ್ವಾಮಿ ರಾಜೀನಾಮೆ ನೀಡ್ತಾರಾ ಅಂತ ಸವಾಲು ಹಾಕಿದ್ದಾರೆ. ಬಿಜೆಪಿಯವರು ರಾಜ್ಯದಲ್ಲಿ ಮಾತಾಡೋಕ್ಕೆ, ಪ್ರಸ್ತಾಪ ಮಾಡೋಕ್ಕೆ, ಹೋರಾಟ ಮಾಡೋಕ್ಕೆ ವಿಷಯಗಳು ಬಿದ್ದವೆ. ನೂರಾರು ಕೋಟಿ ಸಾವಿರಾರು ಕೋಟಿ ಹಗರಣ ಸಿಗ್ತಾ ಹುಡುಕಿದ್ರೆ ಬಿಜೆಪಿಯವರು ಕಾಂಗ್ರೆಸ್ ಹತ್ರ. ಇಲ್ಲಿ ಯಾವುದೋ ನಲವತ್ತೇಳು ಲಕ್ಷದ ವಾಚು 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 ಅಂತಾರೆ, ಅವ್ರ ಅಫಿಡವಿಟ್ ಐತೆ ಕಣ್ರಯ್ಯ ಅಂತ ಹೇಳ್ತಾವ್ರೆ, ಕೇಳ್ತಾ ಇಲ್ಲ. ಸಿದ್ದರಾಮಯ್ಯನವ್ರ ವಾಚ್ ಹಿಂದೆ ಹೋಗಿದ್ರವತ್ತು, ಅಲ್ಲೇ ಏನೂ ಮಾಡ್ಕೊಳಕ್ಕಾಗ್ಲಿಲ್ಲ. ಅವತ್ತು ಕುಮಾರಸ್ವಾಮಿ ಶುರು ಮಾಡಿದ್ರು, ಆಮೇಲೆ ಕೈ ಬಿಟ್ರು. ಆದ್ರೆ ಇದ್ರಲ್ಲಿ ಏನು ಪಡ್ಕೊಳ್ಳೋದಿಲ್ಲ. ಇಲ್ಲಿ ಹುಡುಕಿ ಯಾವ್ದಾರ ಒಂದು ಸಾವಿರ ಕೋಟಿ ಯಾವ್ದು ಲೂಟಿ ಮಾಡೋರು ಹುಡುಕಿ, ಅದು ಬಿಟ್ಟು ಇಲ್ಲಿ ಯಾವುದೋ ವಾಚ್ ಹಿಂದೆ ಹೋಗ್ತಾರೆ. ವೇಸ್ಟ್. ನೀವು ಹಿಂಗೆ ಇಲ್ಲೆಲ್ಲಾರ ಮೀಡಿಯಾದವ್ರು ಕರೆದು ಮಾತಾಡ್ಕೊಂಡು ಕಿತ್ತಾಡಿ. ಸೆಷನ್ನಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಭಾಗದ ಜನರ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿ, ರೈತರ ಬಗ್ಗೆ ಚರ್ಚೆ ಮಾಡಿ, ಕೈಗಾರಿಕೆಗಳ ಬಗ್ಗೆ ಚರ್ಚೆ ಮಾಡಿ, ಆ ಭಾಗದ ಬಗ್ಗೆ ಬಿಟ್ಬಿಡಿ. ಬೆಂಗಳೂರಿನ, ಮಂಡ್ಯನ, ಮೈಸೂರಿನ ಬೇಡ, ಇತ್ಲ ಕಡೆ ಬೆಳಗಾವಿನಲ್ಲಿ ನೀವು ಅದ್ರ ಬಗ್ಗೆ ಮಾತಾಡಿ. ಅಲ್ಲೂ ಹೋಗಿ ವಾಚ್ ಇಟ್ಕೊಂಡು ಹಾಳು ಮಾಡಬೇಡಿ ಸೆಷನ್ನ, ಆಚೆ ಬಂದು ಕಿತ್ತಾಡಿ. ಬೆಳಗಾವಿ ಅಧಿವೇಶನ ಆಗ್ತಿರೋದು ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳಿಗೆ ಬೆಳಕು ಚೆಲ್ಲಕ್ಕೆ, ಪರಿಹಾರ ಕಂಡ್ಕೊಳ್ಳೋಕ್ಕೆ, ಯೋಜನೆ ಮಾಡೋಕ್ಕೆ, ಪಾಲಿಸಿಗಳು ತರಕ್ಕೆ.
ವಾಚು ಚೈನು ಇವು ಕಿತ್ತಾಡಕ್ಕಲ್ಲ. ಇನ್ನು ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಸಿಎಂ ಡಿಸಿಎಂ ನಡುವಿನ ಬಾಹ್ಯ ಸಮರ ತಾತ್ಕಾಲಿಕವಾಗಿ ಶಮನವಾಗಿತ್ತು. ಇದೀಗ ಹೈಕಮಾಂಡ್ ಸೂಚನೆ ಹಿನ್ನೆಲೆ ನಾವಿಬ್ರು ಬ್ರದರ್ಸ್ ಎಂಬ ಸಂದೇಶ ಸಾರಿದ್ರು. ಆದರೆ ಬೆಂಬಲಿಗರು ಕಾರ್ಯಕರ್ತರ ವಿಚಾರದಲ್ಲಿ ಯಾವುದೂ ಸರಿಯಾಗಿಲ್ಲ. ಮಂಗಳೂರು ಕಾರ್ಯಕ್ರಮದಲ್ಲಿ ಸಿದ್ದು ಡಿಕೆಶಿ ಪರ ಶಕ್ತಿ ಪ್ರದರ್ಶನ ನಡೆದಿತ್ತು. ಇದೇ ವಿಚಾರವಾಗಿ ಹೈಕಮಾಂಡ್ ನೋಟಿಸ್ ಅಸ್ತ್ರವನ್ನ ಪ್ರಯೋಗಿಸಿದೆ. ನಾರಾಯಣ ಗುರು ಹಾಗೂ ಮಹಾತ್ಮ ಗಾಂಧಿ ನಡುವಿನ ಸಂವಾದದ ಶತಮಾನೋತ್ಸವ ಕಾರ್ಯಕ್ರಮವನ್ನು ಮೊನ್ನೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ನಿಮಿತ್ತ ಎಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಕೇರಳದಿಂದ ಮಂಗಳೂರಿಗೆ ಆಗಮಿಸಿದ್ರು. ಕಾಂಗ್ರೆಸ್ ಮುಖಂಡ ಮಿಥುನ್ ರೈ ಹಾಗೂ ಅವರ ಬೆಂಬಲಿಗರು ಡಿಕೆಶಿ ಪರವಾಗಿ ಘೋಷಣೆ ಕೂಗಿದ್ರು. ಡಿಕೆ ಡಿಕೆ ಅಂತ ಘೋಷಣೆ ಕೂಗಿದ್ರು. ಅಲ್ಲದೆ ಡಿಕೆ ಶಿವಕುಮಾರ್ ಅವರನ್ನ ಸಿಎಂ ಮಾಡಬೇಕು ಅಂತ ಆಗ್ರಹ ಮಾಡಿದ್ರು. ಎಂಥ ನಡವಳಿಕೆ ಹೈಕಮಾಂಡ್ ಕಂಗಣಿಗೆ ಗುರಿಯಾಗಿದೆ. ಇನ್ನು ಪೂರ್ಣಾವಧಿ ಸಿಎಂ ಅಂತ ಘೋಷಿಸಿದ್ದ ಐವಾನ್ ಡಿಸೋಜ ಹಾಗೂ ಕಾಂಗ್ರೆಸ್ ಶಿಸ್ತು ಸಮಿತಿ ನೋಟಿಸ್ ಅನ್ನು ನೀಡಿದೆ. ಸೂಕ್ತ ಕಾರಣ ನೀಡುವಂತೆ ಸೂಚಿಸಿದೆ. ಕೆಲವರಿಗೆ ಗಂಟೆ ಕಟ್ಟಕ್ಕಾಗಲ್ವಂತೆ. ಕಾಂಗ್ರೆಸ್ ಹೈಕಮಾಂಡ್ ಹೌದು, ತುಂಬ ಫಾಸ್ಟಾಗಿ ರಿಯಾಕ್ಟ್ ಮಾಡಿದ್ರು. ಇಬ್ಬರನ್ನು ಒಟ್ಟಿಗೆ ಬ್ರೇಕ್ಫಾಸ್ಟ್ ಮಾಡಿಸಿದ್ರು, ಇವರು ನಾಟಿ ಕೋಳಿ ತಿನ್ಸಿದ್ರು, ಎಲ್ಲ ಆಯಿತು. ಆದರೆ ಕಾರ್ಯಕರ್ತನು ಕರೆದು ಊಟ ಹಾಕಿದ್ರೆ ಆಗಿರೋದು ಬಾಡೂಟನ, ಹಾಗೆಲ್ಲ ಸುಮ್ಮನಾಗಿರೋರು. ಇವ್ರು ಇವ್ರು ಇಬ್ಬಿಬ್ರು ಕೂತ್ಕೊಂಡು ತಿನ್ಬಿಟ್ರೆ ಸರಿ ಹೋಗಲ್ಲ, ಯಾವುದೇ ಕಾರಣಕ್ಕೂ ಸರಿ ಹೋಗಲ್ಲ. ಈ ಅಧಿಕಾರ ಹಸ್ತಾಂತರ ಚರ್ಚೆ ಒಂದು ಹಂತ ಮುಟ್ಟೋದೆ ಸಿದ್ದರಾಮಯ್ಯನವರು ಕೆಳಗಿಳಿಲೇಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಟೀಮ್ನ ಶಪಥ. ಇಳಿಯೋವರೆಗೂ ಇದು ನಿಲ್ಲಲ್ಲ. ಆದರೂ ಅಲ್ಲಿಗೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಇಳಿದಂಥ ಜಾಗಕ್ಕೆ ಡಿ ಕೆ ಶಿವಕುಮಾರ್ ಕೂರ್ತಾರೆ ಅಂತ ಏನು ಅನ್ಕೊಳ್ಳಂಗಿಲ್ಲ. ಸಿದ್ದರಾಮಯ್ಯ ಟೀಮ್ ಪ್ರಕಾರ ಫಸ್ಟ್ ಒಪಿನಿಯನ್ ಇಳಿಯಲ್ಲ, ಇಳಿದ್ರೆ ಆ ಜಾಗಕ್ಕೆ ಬೇರೆಯವ್ರು ಕೂರಿಸ್ತೀವಿ, ನಿಮ್ ಕೂರಕ್ಕೆ ಬಿಡಲ್ಲ ಅಂತ D K Shivakumar versus Siddaramaiah team ಸಂಘರ್ಷ ನಿರಂತರ. ಇದ್ರ ಬಗ್ಗೆ ಮಾತಾಡೋದಾಗತ್ತೆ ಬಿಜೆಪಿ ನಾಯಕರಲ್ಲಿ ಯಾವುದೋ ವಾಚು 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 ಅಂತಾರಪ್ಪ. ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಯಮಿತದಲ್ಲಿ ಭಾರೀ ಭ್ರಷ್ಟಾಚಾರವಾಗಿದೆ ಅಂತ ಕೆ ಆರ್ ಪೇಟೆ ಶಾಸಕ ಮಂಜು ಗಂಭೀರವಾದಂಥ ಆರೋಪ ಮಾಡಿದ್ದಾರೆ. ಸಚಿವರು ಕಿಕ್ ಬ್ಯಾಕ್ ಪಡೆದಿದ್ದಾರೆ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ. ಇದಕ್ಕೆ ಸಚಿವ ಎಂ ಬಿ ಪಾಟೀಲ್ ಗರಂ ಆಗಿದ್ದು, ಕೆ ಎಸ್ ಡಿ ಐನಲ್ಲಿ ಏನಾದರೂ ಅವ್ಯವಹಾರ ಆಗಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೇವೆ. ಇದು ಮಾಡಾಳ್ ವಿರೂಪಾಕ್ಷನವರ ಸರ್ಕಾರ ಅಲ್ಲ, ಇದು ನಮ್ಮ ಸರ್ಕಾರ. ಕಿಕ್ ಬ್ಯಾಕ್ ಅಂತ ಸಚಿವರ ಹೆಸರು ತಗೊಂಡು ಹೇಳಿದರೆ ಅವನನ್ನು ಒದ್ದು ಒಳಗೆ ಹಾಕ್ತೀನಿ, ಅಲ್ಲಿ ಎಂ ಡಿ ಇರ್ತಾರೆ, ಏನೇ ಆದರೂ ಅವ್ರು ನಿರ್ಧಾರ ತೆಗೆದುಕೊಳ್ತಾರೆ, ಸಚಿವರ ತನಕ ಏನು ಬರೋದಿಲ್ಲ, ಸುಖ ಸುಮ್ಮನೆ ಆರೋಪ ಮಾಡುವುದು ಸರಿಯಲ್ಲ, ಅವರ ಆರೋಪಕ್ಕೂ ತಕ್ಕ ಉತ್ತರ ಕೊಡ್ತೇವೆ, ಸುಳ್ಳು ಆಪಾದನೆ ಮಾಡಿದರೆ ಅವನ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹಾಗೂ ಕ್ರಿಮಿನಲ್ ಕೇಸ್ ದಾಖಲು ಮಾಡ್ತೇನೆ ಅಂತ ಜೆ ಡಿ ಎಸ್ ಶಾಸಕರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಎಂ ಬಿ ಪಾಟೀಲ್. ದಾಖಲೆ ಇದ್ರೆ ಕೋರ್ಟ್ಗೆ ಹೋಗಬೇಕು, ಸುಮ್ಮನಲ್ಲಿ ಗಾಳಿಲಿ ಗುಂಡಾರಿಸ್ಬಿಟ್ಟು ನಿಲ್ಲೋದಲ್ಲ. ತಗೊಂಡೋಗಿ ದಾಖಲೆ ಇದ್ರೆ ತಗೊಂಡೋಗಿ ಎಸ್ ಅಂತ ದೂರು ಕೊಟ್ಟು ಲೋಕಾಯುಕ್ತಾಗ ಅಲ್ಲಿ ಇಲ್ಲಿ ಮಾಡಬೇಕು. ಬಟ್ ಎಂ ಬಿ ಪಾಟೀಲ್ ಹೇಳೋರೆ, ಕೇಸ್ ಹಾಕ್ತೀನಿ ಹಿಂಗೆ ಆಡಿದ್ರೆ ಅಂತ, ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ.
ರಾಜ್ಯದಲ್ಲಿ ಶೇಕಡ ಅರವತ್ಮೂರರಷ್ಟು ಭ್ರಷ್ಟಾಚಾರವಿದೆ, ಈ ಬಗ್ಗೆ ಬಿ ವೀರಪ್ಪ ವರದಿ ನೀಡಿದ್ದಾರೆ ಅಂತ ಆರ್ ಅಶೋಕ್ ಗಂಭೀರವನ್ನ ಗಂಭೀರವಾದಂಥ ಆರೋಪ ಮಾಡಿದರು. ಇದಕ್ಕೆ ಉಪಲೋಕಾಯುಕ್ತ ನ್ಯಾಯಮೂರ್ತಿ ವೀರಪ್ಪ ಸ್ಪಷ್ಟೀಕರಣ ನೀಡಿದ್ದಾರೆ. ತಮ್ಮ ಹೇಳಿಕೆಯನ್ನು ರಾಜಕೀಯ ನಾಯಕರು ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಂಡಿದ್ದಾರೆ ಅಂತ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ತಾವು ಯಾವುದೇ ನಿರ್ದಿಷ್ಟ ಸರ್ಕಾರ ಅಥವಾ ಅವಧಿಯನ್ನು ಉಲ್ಲೇಖಿಸಿಲ್ಲ. ಅಲ್ಲದೆ ನಾನು ಯಾವ ಸರ್ಕಾರವನ್ನು ಗಮನದಲ್ಲಿಟ್ಟುಕೊಂಡು ಹೇಳಿಲ್ಲ. ಇಂಡಿಯಾ ಕರಪ್ಷನ್ ಸರ್ವೆಯಲ್ಲಿ ಇದ್ದ ಮಾಹಿತಿಯನ್ನು ಮಾತ್ರ ಹೇಳಿದ್ದೇನೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಿದ್ದ ಸರ್ವೆ ಪ್ರಕಾರ ಆಗ ಶೇಕಡ ಅರವತ್ಮೂರರಷ್ಟು ಭ್ರಷ್ಟಾಚಾರ ಇದೆ ಅಂತ ವರದಿಯಾಗಿತ್ತು. ನಾನು ಅದನ್ನು ಮಾತ್ರ ಹೇಳಿದ್ದೇನೆ ಅಂತ ಸ್ಪಷ್ಟಪಡಿಸಿದ್ದಾರೆ. ರಾಜಕಾರಣಿಗಳು ರಾಜಕೀಯ ಹೆಂಗಾರ ಮಾಡಲಿ, ಆದರೆ ಭ್ರಷ್ಟಾಚಾರ ಇದ್ರೆ ಈ ವರ್ಷದಲ್ಲಿ ಇಷ್ಟು ಭ್ರಷ್ಟಾಚಾರ ಅಂತ ಹೇಳಿ ಆ ಸರ್ಕಾರ ಯಾರಿರ್ತಾರೆ ಅದರ ಹಣೆ ಬರ ಅವ್ರದ್ದು. ನಂದು ರಾಜಕೀಯಕ್ಕೆ ಬಳಸ್ಕೋಬೇಡಿ ಅಂತ ಹೇಳಕೋಬೇಡಿ, ಎಲ್ಲ ರಾಜಕಾರಣನೇ ಮಾಡೋದು. ನನ್ನ ಹೇಳಿಕೆಯನ್ನು ಈ ರೀತಿ ಬಳಕೆ ಮಾಡಿಕೊಂಡಿರುವುದು ನನಗೆ ನಿಜಕ್ಕೂ ನೋವು ತಂದಿದೆ. ಈ ಭ್ರಷ್ಟಾಚಾರಕ್ಕೆ ಸಮಾಜ ಮತ್ತು ಜನರು ಕೂಡ ಕಾರಣ. ಆರಂಭದಿಂದಲೂ ಎಲ್ಲ ಸರ್ಕಾರಗಳು ಕೂಡ ಭ್ರಷ್ಟಾಚಾರದಲ್ಲಿ ಇವೆ. ನಾನು ಯಾವುದೇ ಒಂದು ನಿರ್ದಿಷ್ಟ ಸರ್ಕಾರ ಅಂತ ಗುರಿಯಾಗಿಸಿ ಹೇಳಿಲ್ಲ ಅಂತ ವೀರಪ್ಪ ಹೇಳಿದರು. ನೀವು ಗುರಿಯಾಗಿಸಿ ಹೇಳಿದ್ರು ಜನ ಖುಷಿ ಪಡೋರು, ಚಪ್ಪಾಳೆ ತಟ್ಟರು. ಲೋಕಾಯುಕ್ತ ವೆಂಕಟಾಚಲ ಇನ್ನೂರ ಅವತ್ತೇನು ಇತ್ತಲ್ಲ ಫೋರ್ಸು, ಅದೇ ಬೇಕಿರೋದು ಇವತ್ತಿಗೆ. ಯಾರು ಯೋಗ್ಯ, ಯಾರು ಅಯೋಗ್ಯ, ಯಾರು ಭ್ರಷ್ಟ, ಯಾರು ಕಡು ಭ್ರಷ್ಟ, ಯಾರು ಉತ್ತಮ ಅಂತ ಹೇಳಬೇಕು. ರಾಜಕಾರಣಿಗಳೇನು ಹೊರ್ತಾಗಿಲ್ಲ, ಬರೀ ಅಧಿಕಾರಿಗಳ ಮೇಲೆ ದಾಳಿ ಮಾಡ್ಕೊಂಡು ನಿಂತ್ಕೊಂಡ್ರೆ ಒಂದು ಐವತ್ತು ಪರ್ಸೆಂಟಲ್ಲಿ ಇಪ್ಪತ್ತು ಪರ್ಸೆಂಟ್ ಅಧಿಕಾರಿ, ಇಪ್ಪತ್ತು ಪರ್ಸೆಂಟ್ ರಾಜಕಾರಣಿ, ಇಪ್ಪತ್ತು ಹತ್ತು ಪರ್ಸೆಂಟ್ ಹೈಕಮಾಂಡು, ಅದೇ ತಾನೆ. ಬರೀ ಅಧಿಕಾರಿಗಳು ಇಟ್ಕೊಂಡ್ರೆ ಎಲ್ಲರೂ ಸೇರ್ತಾರೆ ತಿನ್ನೋದು. ರಾಜಕಾರಣಿಗಳಾಗ್ಲಿ ಯಾರೇ ಆಗಲಿ ಮುಲಾಜಿಲ್ದೆ ಅವ್ರನ್ನ ಹೇಳುವಂಥ ಕೆಲಸ ಆಗಬೇಕು. ಲೋಕಾಯುಕ್ತರು ಕೇವಲ ಅಧಿಕಾರಿಗಳಿಂದ ಬಿದ್ದವ್ರೆ. ಅಧಿಕಾರಿಗಳು ಯಾಕೆ ತಿಂತಾರೆ? ಅವ್ರು ಒಂದು ಕೋಟಿನೋ ಐದು ಕೋಟಿನೋ ಕೊಟ್ಟು ಬಂದಿರ್ತಾರೆ ಪೊಸಿಷನ್ಗೆ. ಸೊ ಹಾಗಾಗಿ ಯಾರಿಗೂ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಬೇಕು. ಲೋಕಾಯುಕ್ತದ ಬಗ್ಗೆ ನಿರೀಕ್ಷೆ ಇರೋದು ಅದೇ. ಅವನು ಯಾವನೇ ಆಗಿರಲಿ ಹೇಳಬೇಕು, ಈತ ಅಯೋಗ್ಯ, ಇಡಿಯಟ್ ಫೆಲೋ, ಭ್ರಷ್ಟ ಅಂತ ಹೇಳಿದ್ರೆ ಆಗಲ್ಲ. ದ್ವೇಷ ಭಾಷಣದ ವಿರುದ್ಧ ಮಸೂದೆ ಇರುವುದಕ್ಕಿಂತ ಮೊದಲು ಡಿಎಂಕೆ ಪಕ್ಷವನ್ನು ಮೈತ್ರಿಕೂಟದಿಂದ ಹೊರ ಹಾಕಲಿ ಹೀಗಂತ ಸಿಟಿ ರವಿ ಸವಾಲು ಹಾಕಿದ್ದಾರೆ. ಸನಾತನ ಧರ್ಮವನ್ನ ಡೆಂಗಿ ಮಲೇರಿಯಾಗೆ ಹೋಲಿಸಿದವರ ಜೊತೆ ಮೈತ್ರಿ ಮಾಡಿಕೊಂಡವರಿಗೆ ದ್ವೇಷ ಭಾಷಣ ನಿಯಂತ್ರಣಕ್ಕೆ ಮಸೂದೆ ತರುವ ನೈತಿಕತೆ ಏನಿದೆ ಅಂತ ಗುಡುಗಿದ್ದಾರೆ. ಜೊತೆಗೆ ಮಸೂದೆ ತರುವ ಕಾಂಗ್ರೆಸ್ ಸರ್ಕಾರದ ಉದ್ದೇಶದ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಇವರಿಗೆ ತಾಕತ್ತಿದ್ರೆ ದ್ವೇಷವನ್ನೇ ಹುಟ್ಟಿಸಿಕೊಂಡು ಹುಟ್ಟಿರತಕ್ಕಂಥ ಮತಗಳು ಮತ್ತು ಮತಗ್ರಂಥಗಳನ್ನು ಮೊದಲು ನಿಷೇಧಿಸಲಿ. ಮತಗ್ರಂಥಗಳ ಹೆಸರಿನಲ್ಲಿ ಎಷ್ಟು ಭಯೋತ್ಪಾದನೆ ನಡೆದಿದೆ, ಎಳೆ ಮಕ್ಕಳಿಗೆ ದ್ವೇಷವನ್ನು ಕಲಿಸ್ತಿದ್ದಾರೆ, ಇದರ ಬಗ್ಗೆ ಆಧಾರ ಸಹಿತ ಬಿಚ್ಚಿಡ್ತೀವಿ. ಇವರಿಗೆ ದಮ್ಮಿದ್ರೆ ಆ ಮತಗಳು ಮತಗ್ರಂಥಗಳನ್ನು ನಿಷೇಧಿಸಲಿ. ಆಧಾರ ಸಹಿತ ನಿರೂಪಿಸಿದ ಮೇಲೆ ನಿಷೇಧ ಮಾಡಬೇಕಲ್ವಾ? ದ್ವೇಷ ಹೇಳಿಕೊಡುವವರನ್ನ ಮೊದಲು ಒದ್ದು ಒಳಗೆ ಹಾಕ್ಬೇಕಲ್ವಾ? ಆದರೆ ಮಸೂದೆ ತರಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಅಂತಹ ದಮ್ ಇದೆಯಾ ಅಂತ ಪ್ರಶ್ನಿಸಿದ್ದಾರೆ. ಸಿ ಟಿ ರವಿ ಅವರ ಪ್ರಶ್ನೆ ಚೆನ್ನಾಗಿದೆ, ಅದರಲ್ಲಿರಬೇಕು.
ಕೇವಲ ಹಿಂದೂ ಧರ್ಮೀಯರು ದ್ವೇಷವನ್ನು ಬಿತ್ತನೆ ಮಾಡಿದ್ರೆ ಅವ್ರ ಮೇಲೆ ಆಕ್ಷನ್ ಅಂತ ಏನಾರು ಇತ್ತು ಅಂದರೆ ಕರೆಕ್ಟ್ ನೀವು ಹೇಳ್ತಿರೋದು. ಅವ್ರು ಯಾರೇ ದ್ವೇಷವನ್ನು ಬಿತ್ತನೆ ಮಾಡಿ, ಅದು ಹಿಂದೂನೋ ಮುಸ್ಲಿಮೋ ಕ್ರಿಶ್ಚಿಯನ್ನೋ ಮತ್ತೊಂದೋ ಮಗದೊಂದೋ, ಅವ್ರ ಮೇಲೆ ಆಕ್ಷನ್ ಅಂತ ಅಲ್ಲಿದೆ. ಆದರೆ ಆ ಮಸೂದೆ ಕೇವಲ ಒಂದು ವರ್ಗಕ್ಕೆ ಟಾರ್ಗೆಟ್ ಮಾಡೋದಾದರೆ ರಾಂಗ್ ಅದು. ನೀವು ನಾಳೆ ಸರ್ಕಾರ ಮಾಡ್ತೀರಿ, ನಿಮ್ಮ ಡೌಟಾ? ನೆಕ್ಸ್ಟ್ ಸರ್ಕಾರ ಮಾಡಲ್ವ ನೀವು ಬಿ ಜೆ ಪಿಯವರು? ಕರ್ನಾಟಕ ಜನ ಒಂದ್ಸಲ ಅವ್ರಿಗೆ ಒಂದ್ಸರಿ ಇವ್ರು ಕೊಡ್ತಾವ್ರೆ, ನೆಕ್ಸ್ಟ್ ನೀವೇ ಬರ್ತೀರಿ. ಸಹಜವಾಗಿ ಹಿಂದಿದ್ದು ನೋಡಿದ್ರೆ ನೀವು ಬಂದಾಗ ಮುಸ್ಲಿಮ್ಸ್ ವಿರೋಧ ಮಾಡೋದು, ಅವ್ರು ಬಂದಾಗ ಮುಸ್ಲಿಂ ಓಲೈಕೆ ಮಾಡೋದು, ಈ ರಾಜಕಾರಣನೇ ಹಾಳು ಮಾಡಿರೋದು ನಮ್ಮನ್ನು. ಏನಾರ ಮಸೂದೆಯಲ್ಲಿ ಕೇವಲ ಹಿಂದೂ ಧರ್ಮ ಧರ್ಮೀಯರು ಇಂತಹ ಹೇಳಿಕೆಯನ್ನು ನೀಡಿದ್ರೆ ಅಂತಿದ್ರೆ ರಾಂಗ್ ಕಾಂಗ್ರೆಸ್ ಸರ್ಕಾರದ. ಬಟ್ ಅವ್ರು ಎಲ್ಲರದ್ದು ದ್ವೇಷ ಭಾಷಣ, ಹಿಂದೂನೋ ಮುಸ್ಲಿಮೋ ಕ್ರಿಶ್ಚಿಯನೋ, ನಿಮ್ಮ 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 ವರ್ಷನ ಅರ್ಥ ಆಯ್ತು ನನಗೆ ಸಿ ಟಿ ರವಿ ಅವರೇ. ದ್ವೇಷವನ್ನು ಬಿತ್ತುವ ಮತ ಅವರು ಇವರು ಅಂತ ಎಲ್ರಿಗೂ ಅಪ್ಲೈ ಆಗುತ್ತೆ. ಬರೀ ಭಾಷಣನ ಸನಾತನ ಧರ್ಮ ಹೌದು, ಅದು ಕರ್ನಾಟಕದಲ್ಲಿ ನಿಂತು ನೆಲದ ಮೇಲೆ ನಿಂತ್ಕೊಂಡು ಹೇಳಿದ್ರೆ ಅದು ಸ್ಟಾಲಿನ್ ಆದ್ರೇನು ಯಾವನಾದ್ರೇನು? ಅಯ್ಯೋ ದೇವ್ರೆ, ಕರ್ನಾಟಕದ ನೆಲದ ಮೇಲೆ ನಿಂತು ಅದು ಸ್ಟಾಲಿನ್ನೋ, ರಾಹುಲ್ ಗಾಂಧಿಯವರು, ನರೇಂದ್ರ ಮೋದಿಯವರು, ಸೋನಿಯಾ ಗಾಂಧಿಯವರು, ಪಿಣರಾಯಿ ವಿಜಯನ್ನು ಯಾರು ಮಾತಾಡಿದ್ರು ಆ ದ್ವೇಷ ಭಾಷಣವನ್ನು ಮಾಡಿದ್ರೆ ತಪ್ಪೆ. ಸ್ಟಾಲಿನ್ ಅವರೇ ರಾಜ್ಯ ದಾಟಕ್ಕೆ ಬಿಡಲ್ಲ, ಅರೆಸ್ಟ್ ಮಾಡಾಕ್ಬೇಕು. ದ್ವೇಷ ಭಾಷಣ, ದ್ವೇಷವನ್ನು ಹುಟ್ಟು ಹಾಕುವ, ಪ್ರಚಾರ ಮಾಡುವ ಮಾಧ್ಯಮಗಳನ್ನು ಒಳಗೊಂಡಂತೆ, ನಾವೇನು ಅದರಿಂದ ಹೊರಗಡೆ ಏನಿಲ್ಲ, ಎಲ್ರಿಗೂ ಅದನ್ವಯ ಮಾಡಲಿ ಬಿಡಿ. ಆದರೆ ಒಂದೇ ಕಡೆ ನೀವು ಕೇಸ್ ಹಾಕ್ಬಿಟ್ಟು ಅದನ್ನು ಹಾಕ್ಸಿ. ಕೋರ್ಟ್ ಇರೋದು ಯಾಕೆ? ಈ ಕೋರ್ಟ್ ಮಾಡಿದ್ರೆ ಅದನ್ನ ಜನ ಸರ್ಕಾರ ಮಾಡಿದ್ರಿಂದ ಕೋರ್ಟ್ಗಳು ಮಾಡ್ತಾವಲ್ಲ, ಕೋರ್ಟ್ ಮೂಲಕ ಕೇಸ್ ಹಾಕ್ಸೋದೈತೆ, ಹಾಕ್ಸಿ. ಸುಮ್ಮನೆ ಹಂಗೆ ಎಡವಟ್ಟು ಮಾಡಿ ಮಾಡಿದರೆ ತಗ್ಸಕ್ಕೆ ಅವಕಾಶ ಐತೆ, ರದ್ದು ಮಾಡಿಸಿ. ಇನ್ನು ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅಡ್ಗೋಡೆ ಮೇಲೆ ದೀಪ ಬಿಟ್ಟಂತೆ ಮಾತನಾಡಿದ್ದಾರೆ. ಮೊದಲು ಹೈಕಮಾಂಡ್ ಐದು ವರ್ಷ ಇರಿ ಅಂದ್ರೆ ಸಿದ್ದರಾಮಯ್ಯ ಇರ್ತಾರೆ ಅಂತ ಮಾತು ಆರಂಭಿಸಿದರು. ಬಳಿಕ ದಲಿತ ಸಿಎಂ ಬಗ್ಗೆ ವರಿಷ್ಠರಿಗೆ ಒತ್ತಾಯ ಮಾಡೋದಾಗಿ ಹೇಳಿದರು. ನಮಗೂ ಕೂಡ ಆಸೆ ಇದೆ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರುವಲ್ಲಿ ಪರಮೇಶ್ವರ್ ಅವರ ಪಾಲು ಇದೆ. ಖರ್ಗೆ ಅವರು ಐವತ್ತು ವರ್ಷದಿಂದ ಜನಸೇವೆ ಮಾಡಿದ್ದಾರೆ. ಮಹಾದೇವಪ್ಪ, ಮುನಿಯಪ್ಪ ಎಲ್ಲರೂ ಹೊರರಿದ್ದಾರೆ. ಹೈಕಮಾಂಡ್ ಮನಸ್ಸು ಮಾಡಿದರೆ ದಲಿತ ಸಿಎಂ ಮಾಡಬಹುದು, ಇದೇ ಅವಧಿ ಅಥವಾ ಮುಂದೆ ಆಗಬಹುದು. ನಿರಂತರ ಪ್ರಯತ್ನ ಇದ್ರೆ ಫಲ ಸಿಗುತ್ತದೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಿದ್ದರಾಮಯ್ಯ ಸಾಫ್ಟ್ ಕಾರ್ನರ್ ಆಗಿದ್ದಾರೆ ಎಂಬ ಪ್ರಶ್ನೆಗೆ ಸಿದ್ದರಾಮಯ್ಯ ಅವರು ನಿರಾಸೆ ಹೊಂದಿಲ್ಲ, ಜೀವನ ಇರೋವರೆಗೂ ಸಕ್ರಿಯ ರಾಜಕಾರಣದಲ್ಲಿ ಇದ್ದೇ ಇರ್ತಾರೆ, ನಿವೃತ್ತಿ ಮಾತೇ ಇಲ್ಲ. ನಾವು ಸಿದ್ದರಾಮಯ್ಯರನ್ನ ಇಪ್ಪತ್ತು ವರ್ಷದಿಂದ ನಾನು ಬಲ್ಲೆ, ಅವರ ಸ್ವಭಾವ ಸಾಫ್ಟ್ ಆಗಿರುತ್ತೆ, ಪ್ರವೋಕ್ ಮಾಡಿದ್ರೆ ಮಾತ್ರ ಜೋರಾಗಿ ಮಾತಾಡ್ತಾರೆ ಅಂತ ಎಸ್ ಎನ್ ನಾರಾಯಣ ಸ್ವಾಮಿ ಹೇಳಿದ್ರು. ಇವರು Bangarpet Congress M L A.
S C reserve constituency ಅದು ಮೀಸಲು ಕ್ಷೇತ್ರ. ಅಲ್ಲಿಂದ ಗೆದ್ದು ಬಂದಿದ್ದಾರೆ ಕಾಂಗ್ರೆಸ್ಸಿಂದ. ಇವರು ಮಂತ್ರಿ ಆಗಬೇಕು ಅಂತ ನಿರೀಕ್ಷೆಯಲ್ಲಿದ್ದಾರೆ. ಸೊ ಅಲ್ಲಿ Roopkala Shashidhar K G F M L A, ಮುನಿಯಪ್ಪನವರ ಮಗಳು ಕೂಡ ಆಕಾಂಕ್ಷಿ ಆಗಿದ್ದಾರೆ, ನಂಜೇಗೌಡರು ಕೂಡ ಆಕಾಂಕ್ಷಿ ಒಂದಂತಕ್ಕೆ. ಸೊ ರಮೇಶ್ ಕುಮಾರ್ ಗೆದ್ದೀರ್ ಅವ್ರು ಮಂತ್ರಿ ಆಗಿರೋರು, ಅವ್ರು ಸೋತಿದ್ದಾರೆ ಅಲ್ಲಿ. ಇನ್ನು ಕೊತ್ತೂರು ಮಂಜುನಾಥ್ ಅವ್ರು ಕೇಳಂಗಿಲ್ಲ, ಕೇಳಂಗಿಲ್ಲ ಮೀನ್ಸ್ ಅವ್ರಿಗಿಂತ ಇವರು ಸ್ವಲ್ಪ ಸೀನಿಯರ್ ಇದ್ದಾರೆ, ಅವ್ರದ್ದು ಸ್ವಲ್ಪ ಆಚೆ ಈಚೆ ವಿವಾದಗಳಿರೋ ಕಾರಣ. ಸೊ ನಾರಾಯಣ ಸ್ವಾಮಿ ಅವ್ರು ಹೆಂಗೆ ಅಂದರೆ ದಲಿತ ಸಿ ಎಂ ಕೂಗು ಇರಲಿ ನಂದೊಂದು, ಯಾಕೆ ಒಬ್ಬ ಒಬ್ಬ ಆ ಸಮುದಾಯಕ್ಕೆ ಸೇರಿ ಆ ಸಮುದಾಯಕ್ಕೆ ಸಿ ಎಂ ಸಿಗಬೇಕು ಅಂತ ಕೇಳಲು ತಪ್ಪೇನಿದೆ? ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕೋಟಿ ಅರವತ್ತೆರಡು ಲಕ್ಷ ಮತ ಬಂದಿದೆ ಹೆಚ್ಚು ಕಮ್ಮಿ. ಅರವತ್ತು ಲಕ್ಷ ಮುಸಲ್ಮಾನರು ಓಟ್ ಹಾಕವ್ರೆ, ಮುಸಲ್ಮಾನರು ಸಿ ಎಂ ಕೇಳಬೇಕು. ಹಾಗೆ ನೋಡಿದ್ರೆ ದಲಿತರ ನಂತರ ಹೆಚ್ಚಿನ ಮಟ್ಟದಲ್ಲಿ ಓಟ್ ಹಾಕಿದ್ದಾರೆ, ದಲಿತರು ಸಿ ಎಂ ಕೇಳಬೇಕು, ತಪ್ಪೇನೂ ಇಲ್ಲ. ಅಯ್ಯೋ ದೇವ್ರೆ, ಮುಸಲ್ಮಾನ ಸಮುದಾಯದಲ್ಲಿ ನೂರು ಓಟಲ್ಲಿ ತೊಂಬತ್ತೊಂಬತ್ತು ಓಟು ಕಾಂಗ್ರೆಸ್ಗೆ ಬೀಳೋದು. ಇವತ್ತು ಅರವತ್ತು ಲಕ್ಷಕ್ಕ ತತ್ರ ಅರವತ್ತೆಪ್ಪತ್ತು ಲಕ್ಷ ಮುಸಲ್ಮಾನರಿದ್ದಾರೆ ಮತಗಳಲ್ಲಿ, ಅರವತ್ತು ಲಕ್ಷ ಓಟ್ ಕಾಂಗ್ರೆಸ್ಗೆ ಬಿದ್ದೈತೆ. ಮೂರನೇ ಒಂದು ಭಾಗ ಕಾಂಗ್ರೆಸ್ನ ಮೂರು ಓಟಲ್ಲಿ ಒಂದು ಓಟು ಮುಸ್ಲಿಮ್ಸ್ ಮತ. ಒಂದೂವರೆ ಕೋಟಿ ಹತ್ರ ಮತಗಳಲ್ಲಿ ಐವತ್ತು ಲಕ್ಷ ಅರವತ್ತು ಲಕ್ಷ ಓಟು ಮುಸಲ್ಮಾನರದೇ. ಕೊಡ್ಬೇಕು ಅವ್ರಿಗೆ ಹೆಚ್ಚು ಕಮ್ಮಿ ಮೂವತ್ತ್ಮೂರು ಮಂತ್ರಿ ಸ್ಥಾನದಲ್ಲಿ ಎಂಟತ್ತು ಮಂತ್ರಿ ಸ್ಥಾನ ಮಂತ್ರಿಗಳು ಮಾಡಬೇಕು, ಮುಸಲ್ಮಾನರನ್ನ ಸಿ ಎಂ ಮಾಡಬೇಕು. ಅಹಿಂದ ಕೇವಲ ರಾಜಕಾರಣಕ್ಕಲ್ಲ, ಅಹಿಂದ ಹೋರಾಟ. ಅಲ್ಪಸಂಖ್ಯಾತರಿಗೆ ಸಿ ಎಂ ಪೋಸ್ಟ್ ಇಲ್ಲ, ಡಿ ಸಿ ಎಂ ಇಲ್ಲ, ದಲಿತ ಸಮುದಾಯಕ್ಕೆ ಸಿ ಎಂ ಇಲ್ಲ, ಡಿ ಸಿ ಎಂ ಇಲ್ಲ. ಸಿದ್ದರಾಮಯ್ಯನವರ ಬೆನ್ನೆಲುಬೆ ಅಹಿಂದ, ಅದ್ರಲ್ಲಿ ಅಲ್ಪಸಂಖ್ಯಾತರು ಮತ್ತು ದಲಿತರು. ಅಲ್ಪಸಂಖ್ಯಾತರು ದಲಿತರಿಂದ ಹೆಚ್ಚು ಕಮ್ಮಿ ಸರಿಸುಮಾರು ಒಂದು ಎಂಬತ್ತು ಲಕ್ಷದಿಂದ ಒಂದು ಒಂದು ಕೋಟಿವರೆಗೆ ಓಟ್ ಹಾಕಿದ್ದಾರೆ. ಕೇಳೋದ್ರಲ್ಲಿ ತಪ್ಪಿಲ್ಲ, ನಾರಾಯಣ ಸ್ವಾಮಿ ಅವರು ಹೇಳೋದ್ರಲ್ಲಿ ತಪ್ಪಿಲ್ಲ. ಬಟ್ ಈ ಅಂಕಿಅಂಶಗಳು ಹೇಳಬೇಕು. ಜಮೀರ್ ಅವರು ಯಾರು ಕೇಳೋದಾರೆ ಸಿ ಎಂ ಪೋಸ್ಟ್ನ ಈ ಅಂಕಿಅಂಶ ಹೇಳಬೇಕು. ಅಲ್ರಪ್ಪ, ಇಷ್ಟು ಓಟ್ ಹಾಕಿರೋರು ನಾವು, ನಮ್ಮನ್ನ ಒಂದು ಡಿ ಸಿ ಎಂ ಮಾಡಲ್ಲ, ಸಿ ಎಂ ಮಾಡಲ್ಲ ಅಂತ ಹಿಂಗೆ ಕೇಳಬೇಕು. ಬಟ್ ಹಿಂಗೆ ಯಾರು ಕೇಳ್ತಾ ಇಲ್ಲ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ರಷ್ಯಾ ಅಧ್ಯಕ್ಷ ಪುಟಿನ್ ಭೇಟಿ ಬೆನ್ನಲ್ಲೇ ಎರಡೂ ದೇಶಗಳ ನಡುವೆ ಎರಡ್ ಸಾವಿರದ ಮೂವತ್ತರವರೆಗೆ ಆರ್ಥಿಕ ಸಹಕಾರಕ್ಕೆ ಒಪ್ಪಂದ ಆಗಿದೆ. ಭಾರತ ರಷ್ಯಾ ಬಿಸಿನೆಸ್ ಫೋರಂ ಸಭೆ ಆರಂಭಕ್ಕೂ ಮುನ್ನ ಈ ವಿಷನ್ ಟ್ವೆಂಟಿ ತರ್ಟಿ ದಾಖಲೆಗೆ ಎರಡೂ ದೇಶಗಳು ಸಹಿಯನ್ನ ಹಾಕಿವೆ. ಆರ್ಥಿಕ ಸಹಕಾರವನ್ನು ಹೆಚ್ಚಿಸಲು ನಾವು ವಿಷನ್ ಟ್ವೆಂಟಿ ತರ್ಟಿ ಡಾಕ್ಯುಮೆಂಟ್ಗೆ ಸಹಿ ಹಾಕಿದ್ದೇವೆ. ಪರಸ್ಪರ ಉತ್ಪಾದನೆ ಮತ್ತು ನಾವೀನ್ಯತೆಗಳಿಗೆ ಹೊಸ ದಾರಿಗಳು ಸಿಗಬಹುದು ಅಂತ ಭಾವಿಸಿದ್ದೇವೆ. ಎರಡೂ ದೇಶಗಳು ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಹೊಸ ಹೆಜ್ಜೆಗಳನ್ನು ಇಡುತ್ತಿವೆ ಹೇಗಂತ ಪ್ರಧಾನಿ ನರೇಂದ್ರ ಮೋದಿ ತಿಳಿಸಿದ್ದಾರೆ. ಇನ್ನು ರಷ್ಯನ್ ನಾಗರಿಕರು ಭಾರತಕ್ಕೆ ಬರುವುದಿದ್ರೆ ಉಚಿತ ಮೂವತ್ತು ದಿನ ಇ ಟೂರಿಸ್ಟ್ ವೀಸಾ ಹಾಗೂ ಮೂವತ್ತು ದಿನ ಗ್ರೂಪ್ ಟೂರಿಸಂ ವೀಸಾ ನೀಡುವ ಸೌಕರ್ಯವನ್ನು ಶೀಘ್ರದಲ್ಲೇ ನೀಡಲಾಗುವುದು ಅಂತ ಘೋಷಿಸಿದ್ದಾರೆ. ಅಲ್ಲಿ ಟ್ರಂಪ್ ಉರ್ಕೊಂಡು ಫುಲ್ ಕೆಂಡ ಕಾರ್ತವ್ರೆ. ನಾನು ಭಾರತ ರಷ್ಯಾದಿಂದ ಆಯಿಲ್ ತಗೋತಾ ಇಲ್ಲ ಅಂತ ಘೋಷಣೆ ಮಾಡಿದ್ರು ಒಂದು ತಿಂಗಳ ಹಿಂದೆ. ಇವರು ಮತ್ತಷ್ಟು ಬಂದ್ ಬಾಂಧವ್ಯವನ್ನು ವೃದ್ಧಿ ಮಾಡ್ಕೊತವ್ರೆ. ಇನ್ನು ಟ್ರಂಪ್ ಒಂದು ವಾರ ಅಲ್ಲ ಒಂದು ತಿಂಗಳು ಬರೀ ಕೆಂಡಕಾರದ ಇಂಡಿಯಾ ಮೇಲೆ, ಇನ್ನು ಏನೇನು ಮಾಡ್ತಾರೋ ಗೊತ್ತಿಲ್ಲ.
ಇನ್ನು ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಭಾರತ ರಷ್ಯಾ ಒಟ್ಟಾಗಿ ಸಾಗಲಿವೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ದೆಹಲಿಯ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಪೆಹಲ್ಗಾಮ್ ಭಯೋತ್ಪಾದನೆ ದಾಳಿ ಉಲ್ಲೇಖಿಸಿ ಮಾತನಾಡಿದ್ದಾರೆ. ಭಯೋತ್ಪಾದನೆಯನ್ನು ಎದುರಿಸುವ ಭಾರತದ ಪ್ರಯತ್ನಗಳಿಗೆ ರಷ್ಯಾ ಬಲವಾದ ಬೆಂಬಲ ನೀಡುತ್ತಿದೆ. ಪೆಹಲ್ಗಾಮ್ನಲ್ಲಿ ಪಾಕ್ ಉಗ್ರರ ಗುಂಪು ದಾಳಿ ನಡೆಸಿತ್ತು ಹಾಗೂ ಮಾಸ್ಕೋದ ಕ್ರೋಕಸ್ ಸಿಟಿ ಹಾಲ್ನಲ್ಲಿ ನಡೆದ ಉಗ್ರರ ದಾಳಿ ಹಿಂಸಾತ್ಮಕ ಹಾಗೂ ಉಗ್ರವಾದದ ಮೂಲವೇ ಆಗಿದೆ ಅಂತ ಹೇಳಿದರು. ಹೀಗಾಗಿ ರಷ್ಯಾ ಭಯೋತ್ಪಾದನೆಯನ್ನ ಮೂಲದಿಂದಲೇ ನಿರ್ಮೂಲನೆ ಮಾಡಲು ಭಾರತದೊಂದಿಗೆ ಯಾವಾಗಲೂ ಒಗ್ಗಟ್ಟಾಗಿ ನಿಲ್ಲುತ್ತದೆ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಸಂದರ್ಭದಲ್ಲೂ ರಷ್ಯಾ ಭಾರತ ಬೆಂಬಲಕ್ಕೆ ನಿಂತಿತ್ತು. ಎಲ್ಲಾ ದೇಶಗಳು ಭಯೋತ್ಪಾದನೆ ವಿರುದ್ಧ ಒಂದಾಗದಾಗ ಜಗತ್ತು ಬಲಿಷ್ಠವಾಗಿರುತ್ತೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಒತ್ತಿ ಒತ್ತಿ ಹೇಳಿದ್ದಾರೆ. ಇನ್ನು ಭಾರತಕ್ಕೆ ತಡೆರಹಿತ ಇಂಧನ ಪೂರೈಕೆ ಕಾಯ್ದುಕೊಳ್ಳುವ ಬದ್ಧತೆ ಬಗ್ಗೆ ರಷ್ಯಾ ಅಧ್ಯಕ್ಷ ಪುಟಿನ್ ಪುನರುಚ್ಚಾರಣೆ ಮಾಡಿದ್ದಾರೆ. ರಷ್ಯಾದಿಂದ ತೈಲ ಖರೀದಿಯನ್ನು ಕಡಿಮೆ ಮಾಡುವಂತೆ ಭಾರತದ ಮೇಲೆ ಅಮೆರಿಕ ಒತ್ತಡ ಹೇರ್ತಿದೆ. ಇಂಥ ಸಮಯದಲ್ಲಿ ರಷ್ಯಾ ತೈಲ, ಅನಿಲ, ಕಲ್ಲಿದ್ದಲು ಮತ್ತು ಭಾರತದ ಇಂಧನ ಅಭಿವೃದ್ಧಿಗೆ ಅಗತ್ಯ ಇರತಕ್ಕಂಥ ಎಲ್ಲದರ ವಿಶ್ವಾಸಾರ್ಹ ಪೂರೈಕೆದಾರ ಅಂತ ಪುಟಿನ್ ಹೇಳಿದ್ದಾರೆ. ವೇಗವಾಗಿ ಬೆಳೀತಿರ್ತಕ್ಕಂಥ ಭಾರತೀಯ ಆರ್ಥಿಕತೆಗಾಗಿ ಇಂಧನದ ನಿರಂತರ ಸಾಗಣೆಯನ್ನು ಮುಂದುವರಿಸಲು ನಾವು ಸಿದ್ಧರಿದ್ದೇವೆ. ನಾವು ರೂಪಾಯಿ ರುಬೆಲ್ನಲ್ಲೇ ವ್ಯವಹರಿಸಲು ಸಿದ್ಧವಿದ್ದೇವೆ ಅಂತ ಪುಟಿನ್ ತಿಳಿಸಿದ್ದಾರೆ. ಒಟ್ಟಾರೆ ರಷ್ಯಾ ಭಾರತ ಬಾಂಧವ್ಯ ವೃದ್ಧಿ ಆಗ್ತಿದೆ. ಮೊದಲಿಂದ ಫ್ರೆಂಡ್ ನಾ ಮೋದಿ ಪುಟಿನ್ ಅವ್ರ ಕಾರಣಕ್ಕಲ್ಲ, ಈ ಹಿಂದೆಯಿಂದ ಕೂಡ ರಷ್ಯಾ ಭಾರತ ಆತ್ಮೀಯತೆ ಇದ್ದದ್ದೇ. ಅಮೆರಿಕ ಕೂಡ ನಮ್ಮ ಜೊತೆ ಆತ್ಮೀಯತೆ ಇತ್ತು. ಈ ಟ್ರಂಪ್ ತಿಕ್ಲುತನಗಳು, ಹುಚ್ಚಾಟಗಳು ನಮ್ಮನ್ನ ದೂರ ಆಗೋ ಥರ ಮಾಡ್ತೀವಿ ಅಷ್ಟೆ. ಪಾಕಿಸ್ತಾನಕ್ಕೆ ಆರ್ಥಿಕ ಬಿಕ್ಕಟ್ಟು ಎದುರಾಗಿದ್ದು ಸಾಲದ ಸುಳಿಯಲ್ಲಿ ಸಿಲುಕಿದ ನಲ ಸಿಲುಕಿ ನಲುಗ್ತಾ ಇದೆ. ಹೀಗಾಗಿ ತನ್ನದೇ ಏರ್ಲೈನ್ಸ್ ಹರಾಜಿಗೆ ಮುಂದಾಗಿದೆ. ಪಾಕಿಸ್ತಾನ್ ಇಂಟರ್ನ್ಯಾಷನಲ್ ಏರ್ಲೈನ್ಸ್ ಅನ್ನ ಖಾಸಗೀಕರಣ ಮಾಡಲು ಪಾಕಿಸ್ತಾನ ಸರ್ಕಾರ ನಿರ್ಧಾರ ಕೈಗೊಂಡಿದೆ. ಕಳೆದ ವರ್ಷ ಪಾಕ್ಗೆ ಐಎಂಎಫ್ನಿಂದ ಅರವತ್ತೆರಡು ಸಾವಿರ ಕೋಟಿ ಸಾಲ ಘೋಷಣೆ ಆಗಿತ್ತು. ಇದೀಗ ಭಾರೀ ನಷ್ಟದಲ್ಲಿರ್ತಕ್ಕಂಥ ಪಿಐಎ ಮಾರಾಟ, ಅಧಿಕಾರಿಗಳ ವೆಚ್ಚ ಕಡಿತ ಮೊದಲಾದ ಕ್ರಮಗಳನ್ನು ಕೈಗೊಂಡಿದೆ. ಈ ಷರತ್ತಿನಂತೆ ಪಾಕಿಸ್ತಾನ ಡಿಸೆಂಬರ್ ಇಪ್ಪತ್ಮೂರರಂದು ಪಿಐಎ ಹರಾಜಿಗಿಡುವ ನಿರ್ಧಾರವನ್ನು ಪ್ರಕಟಿಸಿದೆ. ಪಿಐಎ ಖರೀದಿಗೆ ಈಗಾಗಲೇ ನಾಲ್ಕು ದೊಡ್ಡ ಕಂಪನಿಗಳು ಆಸಕ್ತಿ ತೋರಿವೆ. ಸದ್ಯ ಪಿಐಎ ಖಾಸಗೀಕರಣದ ರಾಜಕೀಯ ಆರ್ಥಿಕ ಪರಿಣಾಮಗಳ ಬಗ್ಗೆ ಹೊಸ ಚರ್ಚೆಗಳು ಶುರುವಾಗಿವೆ. ಅಗ್ಗದ ದರದಲ್ಲಿ ವಿಮಾನಯಾನ ಇವೆಲ್ಲ ಒಂದಷ್ಟು ಸಮಸ್ಯೆ ಕಾರಣ ಆಗಿದೆ. ನಮ್ಮಲ್ಲೂ ಕೂಡ ವಿಮಾನಯಾನ ಕಂಪನಿಗಳು ಲಾಭದಲ್ಲಿಲ್ಲ. ಮಲ್ಯ ಕೂಡ ಮುಚ್ಕೊಂಡು ಹೋದ್ರು, ಕಿಂಗ್ ಫಿಶರ್ ಏರ್ಲೈನ್ಸ್. ಈಗ ಇಂಡಿಗೋ ಕೂಡ ಒಂದಷ್ಟು ಸಮಸ್ಯೆನಲ್ಲಿದೆ. ಹಾಗಾಗಿ ಜನರನ್ನು ಆರಿಸುವ ದೃಷ್ಟಿಯಿಂದ ಕಡಿಮೆ ವೆಚ್ಚಕ್ಕೆ ಕೊಟ್ಟರೆ ನಮ್ಮವೂ ಅದೇ ಕತೆ. ಬಟ್ ಪಾಕಿಸ್ತಾನದಲ್ಲಿ ಈಗಾಗಲೇ ರಾಜಕೀಯ ಸಂಘರ್ಷಗಳು ಎಲ್ಲವೂ ಕೂಡ ಇದೆ. ಬಟ್ ಅದೇನು ದೊಡ್ಡ ನಷ್ಟ ಇದೆ, ಈಗಾಗಲೇ ನಷ್ಟಲ್ಲ ಐತೆ. ಬಿದ್ದವ್ರು ಇನ್ನೇನು ಬೆಳ್ತಾರೆ, ಫುಲ್ ನೆಲ ಕಚ್ಚೋರು ಪಾಕಿಸ್ತಾನ. ಬಟ್ ನಮ್ಮಲ್ಲಿ ಕೂಡ ಎಚ್ಚರಿಕೆಯಿಂದ ಮಾಡಬೇಕು. ಬಸ್ ಟಿಕೆಟ್ಗಿಂತ ಫ್ಲೈಟ್ ಟಿಕೆಟ್ಗಳು ಕಡಿಮೆ ಇದ್ದವು ನಮ್ಮಲ್ಲಿ. ಕಾಂಪಿಟೇಷನ್ ಇರಲಿ, ಬಿ ಎಮ್ ಟಿ ಸ ಬಸ್ಗಿಂತ ಕಡೆಯಾಗಿ ರನ್ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಅನಿವಾರ್ಯತೆ ಅಗತ್ಯತೆ ಇದ್ದವ್ರು ಅದು ಕಾಸು ಕೊಟ್ಟು ಎಷ್ಟಿದೆ ಹೋಗ್ತಾರೆ. ಹಿಂಗೆ ಕಡಿಮೆ ಓಡಿಸಿ ಲಾಸ್ ಆಗಿ ವ್ಯತ್ಯಾಸ ಮಾಡ್ಕೊಂಡು ನಂತರ ಫ್ಲೈಟ್ಗಳು ಕ್ಯಾನ್ಸಲ್ ಆಗಿ ಈ ಅಧ್ವಾನ ಆಗ್ತಿದೆಯಲ್ಲ, ಇದು ನಮ್ಮಲ್ಲೂ ಕೂಡ ಕಂಟ್ರೋಲ್ ಬರಬೇಕು. ಇಲ್ಲ ಅಂದ್ರೆ ಆಗಲ್ಲ. ಇದಿಷ್ಟು ಇಂದಿನ ಪ್ರೈಮ್ ಟೈಮ್ ನ್ಯೂಸ್. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.